ವಿತಿನ್ 3 ಮಂತ್ಸ್ ಒಳಗಡೆ ಒಂದು 15 to 20 kgs ಬರುತ್ತೆ. ಒಂದು 6 ಮಂತ್ಸ್ ಆಗೋಷ್ಟೊತ್ತಿಗೆ ಇವಾಗ ನನ್ನ ಹತ್ರ ಒಂದು ರೀಸೆಂಟಾಗಿ ಒಂದೆರಡು F1 ಟಗರುಗಳು ಕೊಟ್ಟೆ, ಆಲ್ಮೋಸ್ಟ್ ಒಂದು 40-40 kg ಬಂದಿತ್ತು ಅದು 6 ತಿಂಗಳಿಗೆ ರೇಂಜಲ್ಲಿ ನಾನು ಹೇಳ್ತಿರೋ. ಸೊ ನೀವು ಇದು ಮಾಡೋದು ಬ್ರೀಡಿಂಗೇ ಬೇಕಾಗಿಲ್ಲ ಅಂತ ಹೇಳಿದ್ರೆ ಮಾಂಸ ಕೊಡ್ತೀನಿ ಅಂತ ಇಟ್ಕೊಳ್ಳಿ. 40-60 kg ಮಾಂಸ ಬರಬೇಕು ಅಂತ ಹೇಳಿದ್ರೆ 500 ರೂಪಾಯಿ ಲೆಕ್ಕ ಹಾಕೊಂಡ್ರು ಜನರಿಗೆ ಎಷ್ಟು ಬಂತು ಅಂತ ಹೇಳಿದ್ರೆ 4 × 5 20,000 ರೂಪಾಯಿ ಅಲ್ಲೇ ಬಂತು. ಅದು ನಮ್ಮದು ಬ್ಲ್ಯಾಕ್ ಹೆಡ್ಡು ಮತ್ತು ವೈಟ್ ಏನಿದೆ ಡಾರ್ಪರು, ಆ ಇದ್ರಲ್ಲಿ ಮಾತ್ರ ಮಾಡಿಸಿರೋ ಮರಿಗಳು ತುಂಬ ಚೆನ್ನಾಗಿ ಬರ್ತದೆ. ಸೊ ಇದೊಂದು ನೋಡ್ಕೋಬೇಕಾದ್ರೆ ಒಂದು ಟಗರು ಇರಲಿ, ಬೇಕಾದ್ರೆ 10 ಕುರಿ ಇಟ್ಕೊಳ್ಳಿ ಪರವಾಗಿಲ್ಲ, ಆದರೆ ಟಗರು ಒಂದೇ ಒಂದಿರಲಿ. ಯಾರು ಮಾಡಬೇಕು ಅಂತಂದ್ರೆ ಬನ್ನಿ. ಯಾಕಂತ ಹೇಳಿದ್ರೆ ನಾನು ಒಬ್ಬನೇ ತಿನ್ನೋದಕ್ಕಾಗಲ್ಲ ಅಲ್ಲ, ಜೊತೆಲಿ ಯಾರು ಬರ್ತಾರೆ ಅವರು ನೆನ್ಸ್ಕೋತಾರೆ, ಅವರು ಬೆಳೀಲಿ. ಯಾಕಂದರೆ ಇದು ತುಂಬ ಡಿಮ್ಯಾಂಡ್ ಇದೆ, ಮೀಟ್ ಇಂಡಸ್ಟ್ರಿನಲ್ಲಿ ತುಂಬ ಡಿಮ್ಯಾಂಡ್ ಇದೆ. ಏನಂತ ಹೇಳಿದ್ರೆ ಎಫರ್ಟ್ ಹಾಕೋದು ಮುಖ್ಯ. 3 ಮರಿ ಹಾಕಿದೆ ಇದು ನಾರಿಸುವ ನೋಡಿ, ಈ ಮೂರು ಒಟ್ಟಿಗೆ. ತಂದೆ ಬಂದ್ಬಿಟ್ಟು full blood line. Okay, so ಅದು ಆಲ್ಮೋಸ್ಟ್ ಒಂದು 90-95 kg ಇದೆ ಅದು. ಬಟ್ ಹೆದರ್ಸೋದ ಅವಶ್ಯಕತೆ ಇಲ್ಲ, ಮಿನಿಮಲ್ ಇನ್ವೆಸ್ಟ್ಮೆಂಟಲ್ಲೇ ನಾನೆಲ್ಲ ಮೇಂಟೈನ್ ಮಾಡ್ತಿರೋದು ಇದನ್ನು. ಸೊ ನೀವು ಸೌತ್ ಆಫ್ರಿಕಾ ಬ್ರೀಡ್ ಅವ್ರನ್ನೂ ಹೋಗಿ ಕೇಳಿದ್ರೆ ಅದು ಗೇಸಿಂಗೋಸ್ಕರ ಅಂತ ಮಾಡಿರೋದು ಅವರು. ಅಲ್ಲೇನಂದ್ರೆ ಕುರಿಗಳನ್ನ ಆಚೆ ಬಿಟ್ಬಿಡ್ತಾರೆ, ಆಚೆ ಬಿಟ್ಟು ಆರಾಮಾಗಿ ಮೇಯ್ಕೊಂಬರುತ್ತೆ ಅದು ಪ್ಯೂರ್ ಬ್ಲಡ್ ಲೈನ್ ಅವ್ರು ಹಂಗೆ ಇದು ಮಾಡ್ಕೋತಾರೆ. ನಾವೇನಕ್ಕೆ ಅದೇ ಥರ ಮಾಡಬಾರ್ದು. ಇಲ್ಲಿ ನಾನು ನೋಡಿರೋದು ಮೋಸ್ಟ್ ಆಫ್ ದೆಮ್ ಸರ್, ಯಾರೇ ಆಗಲಿ ಹೊರಗಡೆ ಬಿಡ್ತಾನೇ ಇಲ್ಲ. ಹೊರಗಡೆ ಬಿಡೋದಕ್ಕೆ ಅವ್ರಿಗೆ ಸ್ಪೇಸ್ ಕಾನ್ಸ್ಟೆಂಟ್ ಇರ್ಬೋದು. ಈ ಸಾಸಿವೆ ಎಣ್ಣೆನ ಮೇವ್ನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಟರೆ ಬಾಡಿ ಹೀಟ್ ಜನರೇಷನ್ ಆಗುತ್ತೆ, ಅದರಿಂದನೂ ಸೀನೋದು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಒಂದು ನ್ಯಾಚುರಲ್ ಆಗಿ ಎಷ್ಟು ಆಚೆ ಕಡೆ ಓಡಾಡ್ಕೊಂಡ್ ಬರುತ್ತೆ ಅಷ್ಟು ಇಮ್ಯುನಿಟಿ ಪವರ್ ಇರುತ್ತೆ.
ಸರ್, ಈಗ ಹೊಸದಾಗಿ ರೈತರು ತೊಗೋಬೇಕು ಅಂದ್ರೆ ಯಾವ ಜನ್ರೇಷನ್ ಮರಿಗಳು ತೊಗೋಬೇಕಾಗುತ್ತೆ, ಹೆಂಗೆ ಅದನ್ನು ಸಾಕಾಣಿಕೆ ಮಾಡಬೇಕಾಗುತ್ತೆ?
ಹಾಂ ಸರ್, ನಾನು ರೈತರು ಅಂತ ಮಾತಾ ಹೇಳ್ತಲ್ಲ, ಯಾರೇ ಆಗಲಿ ಹೊಸ್ದಾಗಿ ಶುರು ಮಾಡ್ತಾ ಇರೋದು. ಇವಾಗ ನಮ್ಮ ಥರ ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಇರ್ಬೋದು ಅಥವಾ MNCನಲ್ಲಿ ಕೆಲಸ ಮಾಡ್ತಿರೋರು ಹೊಸ್ದಾಗಿ ಯಾರು ಶುರು ಮಾಡಬೇಕು ಅಂತ ಇದ್ದಾರೆ, ಯಾರೇ ಆಗಲಿ ಪ್ಯೂರ್ ಬ್ಲಡ್ ಲೈನ್ಗೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಒಂದು ಸ್ವಲ್ಪ ಜಾಸ್ತಿ ಇದೆ. ಸೊ 4ರಿಂದ 5 ಲಕ್ಷ ಪ್ಯೂರ್ ಬ್ಲಡ್ ಲೈನ್ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ತೊಗೊಂಬಂದ್ರೆ ನಿಮ್ಗೆ ಇಮಿಡಿಯೇಟ್ ರಿಟರ್ನ್ ಬರಲ್ಲ. ಸೊ ಇವಾಗ ನಮ್ಮ ರೈತರಿಗೂ ಹೇಳಿದ್ರೆ ಅವ್ರು 4 ಲಕ್ಷ ಹಾಕ್ಬಿಟ್ಟು ಇದು ತೊಗೊಳ್ಳಿ ಸರ್ ಅಂತ ಹೇಳಿದ್ರೆ ಅವರು ಹಿಂದೆಟ್ ಮಾಡ್ತಾರೆ. 4 ಲಕ್ಷ ಇದ್ರೆ ನಾನು ಒಂದು ಬೆಳೆ ಬೆಳಿತೀನಿ, ನಾನು ತೆಗಿತೀನಪ್ಪ 3 ತಿಂಗಳಲ್ಲಿ 6 ತಿಂಗಳಲ್ಲಿ ನಾನು ಬರ್ತದೆ ಅಷ್ಟು ಬರುತ್ತೆ ದುಡ್ಡು ಅಂತ ಅವ್ರು ಯೋಚನೆ ಮಾಡ್ತಾರೆ. ಸೊ ಎಷ್ಟು ಕಮ್ಮಿನಲ್ಲಿ ಅವ್ರು ಶುರು ಮಾಡ್ಬೋದು ಅಂದರೆ ನಾನು ಅದಕ್ಕೆ ಹೇಳೋದು F1 F2 generation ಮರಿಗಳನ್ನ ತೊಗೊಳ್ಳಿ. F1 F2ನಲ್ಲಿ ಏನಂತ ಹೇಳಿದ್ರೆ ನಿಮಗೆ ಕಂಪ್ಲೀಟ್ ಬ್ಲಡ್ ಲೈನ್ ಇದ್ರದಿರಲ್ಲ ಅಂದ್ರೂ ಈ 2-3 ಜೀನ್ಸ್ ಮಿಕ್ಸ್ ಆಗಿರುತ್ತೆ. ಈಗ ಲೋಕಲ್ ನಾಟಿ ತಳಿದಿರ್ಬೋದು ಅಥವಾ ಬಂಡೂರು ಇರ್ಬೋದು, ಯಾವ್ದಾರ ಆಗಲಿ ನಾರಿ ಸುವರ್ಣ ನಮ್ದ್ರಲ್ಲೆಲ್ಲ ಮಾಡಿಸಿರೋ ಇದೇ ಥರ ಇದರಲ್ಲಿ. ಸೊ ಆ ಒಂದು ನಮ್ಮ ಈ ಎನ್ವಿರಾನ್ಮೆಂಟ್ಗೆ ಒಕ್ಕೊಳ್ಳೋ ಅಂತ ಒಂದು ಕೇಪಬಿಲಿಟಿ ಒಂದಿರುತ್ತೆ, ಇನ್ನೊಂದು ಇಮ್ಯುನಿಟಿ ಇರುತ್ತೆ, ಈಸಿಯಾಗಿ ಕಾಯಿಲೆ ಗೀಲೆ ಬರದೇ ಇರೋಂಥದ್ದು. ಸೊ ಅದಕ್ಕೆ ನಾನು ಹೇಳ್ತೀನಿ F1 F2ನಲ್ಲಿ ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅವ್ರಿಗೂ ಗೊತ್ತಾಗುತ್ತೆ ಏನಾದ್ರು ಚಿಕ್ಕ ಪುಟ್ಟ ಕಾಯಿಲೆ ಕಸಲೆಗಳು ಏನಾದ್ರು ಬಂತು ಅಂದರೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ಬೋದು, ಯಾವ ಥರ ಮಾಡ್ಬೋದು ಅಂತ. ಸೊ ಪ್ಯೂರ್ ಬ್ಲಡ್ ಲೈನ್ಗೆ ಹೋಗೋಕ್ಕಿಂತ F1 F2 ಇಂದ ತೊಗೊಂಬಂದು ಅವರೇ ತಳಿ ಸಂವರ್ಧನೆ ಮಾಡ್ಕೋತಾ ಇದ್ರೆ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನಲ್ಲಿ ಗೊತ್ತಾಗುತ್ತೆ ಅವ್ರಿಗೆ ಯಾವ ಥರ ಬರುತ್ತೆ ಹೇಗೆ ಅಂದ್ಬಿಟ್ಟು. ಸೊ F1 F2 ನನ್ನ ಸಜೆಷನ್ ಹೇಳಿದ್ರು.
ಸರ್, ಈಗ ಗಂಡು ತೊಗೊಂಬೋದಾ ಹೆಣ್ಣು ತೊಗೊಂಬೋದಾ, ಎರಡು ತೊಗೊಬೇಕಾಗುತ್ತಾ?
ಒಳ್ಳೆ ಕ್ವಶನ್ ಸರ್. ಒಂದು ಗಂಡು ಟಗರಿತ್ತು ನಿಮ್ಮ ಹತ್ರ ಅಂತ ಹೇಳಿದ್ರೆ ಅದು 50 ಕುರಿಗಳನ್ನ ಮೇಂಟೈನ್ ಮಾಡುತ್ತೆ. ಇದು ಒಂದು ನಾನು ನೋಡಿರೋದು ಕೂಡ. ಇವಾಗ ನೀವು ನಮ್ದ್ರಲ್ಲೂ ನೋಡಿದ್ರೆ ಇಷ್ಟಿದಕ್ಕೆ ನಾನು ಇಟ್ಟಿರೋದು ಒಂದು ಬ್ಲ್ಯಾಕ್ ಹೆಡ್ ಇಟ್ಟಿದ್ದೀನಿ, ಇನ್ನೊಂದು ವೈಟ್ ಹೆಡ್ ಡಾರ್ಪರ್ ಇಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಒಂದು ಟಗರಿತ್ತು ಅಂದರೆ ನಿಮ್ಮ ಹತ್ರ 45 ಕುರಿ ಮಾಡ್ಬೋದು. ಸೊ ಅದಕ್ಕೆ ಹೇಳ್ತಿರೋದು ನಿಮ್ಮ ಹತ್ರ ಆಲ್ರೆಡಿ ಕುರಿಗಳು ಇತ್ತು ಅಂತ ಹೇಳಿದ್ರೆ ಬೇಕಾದ್ರೆ ಒಂದು ಗಂಡು ತಗೊಳ್ಳಿ, ಇಲ್ಲ ನಿಮ್ಮ ಹತ್ರ ಇದು ಎರಡೂ ಇಲ್ಲ ಅಂತ ಹೇಳಿದ್ರೆ ಒಂದು ಗಂಡು ಒಂದು ಹೆಣ್ಣು ತೊಗೊಳ್ಳಿ, ಬೆಟರು. ಯಾಕಂದರೆ ನಿಮ್ಗೆ ಗೊತ್ತಾಗುತ್ತೆ ಇದರಲ್ಲಿ. ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಇದ್ರ ಜೊತೆ ಇರಬೇಕಾದ್ರೆ ನಿಮಗೆ ಯಾವ ಥರ ಬರ್ತಾ ಇದೆ. ಇವಾಗ ಮರಿ ಹುಟ್ಟಿರೋದು ಕೆಲವ್ರಿಗೆ ಲಕ್ಕಿತ್ತು ಅಂತ ಹೇಳಿದ್ರೆ ಅವ್ರಿಗೆ F2 F3ನ ಪ್ಯೂರಿಟಿ ಮೇಲೆ ಜಾಸ್ತಿನೂ ಬರ್ಬೋದು, ಯಾವ ಥರ ಅಂತ ಹೇಳ್ಬಿಟ್ಟು. ಇವಾಗ ಅವ್ರು ರಿಸರ್ಚ್ ಮಾಡ್ಬಿಟ್ಟು ಅವ್ರವರೇ ನೋಡ್ಕೊಂಡಾಗ ಗೊತ್ತಾಗುತ್ತೆ. ಇವಾಗ ನಾನು 1000 ಹೇಳ್ಬೋದು, ಹಿಂಗೆ ಬಂತು ಹಂಗೆ ಬಂತು ಅಂತ. ಇವಾಗ ಹೋಗ್ಬಿಟ್ಟು ಅವರೇ ಬೇಯಿಸಿ ಮಾಡಿದಾಗ್ಲೇ ಗೊತ್ತಾಗೋದು ಅಕ್ಕಿ ಬೆಂದಿದೆಯಲ್ವ ಅನ್ನ ಆಗಿದೆಯಲ್ವಾ ಅಂತ. ಸುಮ್ಮನೆ ನಾನು 1000 ಹೇಳ್ಬೋದು. ಅದಕ್ಕೆ F1 F2 ತೊಗೊಂಡೋಗಿ ಮಾಡ್ಕೊಂಡ್ರೆ ಇನ್ನೂ ಬೆಟರ್ ಅಂತ ನಾನು ಹೇಳ್ತೀನಿ. ಎರಡು ಸಾಕು. ಇಲ್ಲ ಒಂದು ಗಂಡು ಒಂದು ಹೆಣ್ಣು ಇಟ್ಕೋಬೋದು, ಹೊಸದಾಗಿ ಶುರು ಮಾಡ್ತಾರೆ. ಆಲ್ರೆಡಿ ನಿಮ್ಮ ಹತ್ರ ಹೆಣ್ಕುರಿಗಳಿದ್ರೆ ಒಂದು ಟಗರು ತೊಗೊಂಡೋಗಿ ನೋಡಿ, ನೀವು ಕ್ರಾಸ್ ಮಾಡಿಸಿ ಅದರಲ್ಲಿಂದ ಬರೋ ಮರಿಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಕಾನ್ಫಿಡೆನ್ಸ್. ಯಾಕಂದರೆ ನಮ್ದು ಈ ಲೋಕಲ್ ಕುರಿಗಳು ನಾನು ನೋಡಿರೋದೇನಂತ ಹೇಳಿದ್ರೆ ಒಂದು 15ರಿಂದ 20 kg ಬೇಕು ಒಂದು ಬರಬೇಕು ಅದು ಅಂತ ಹೇಳಿದ್ರೆ ಒಂದು ವರ್ಷ ಬೇಕು. ಇದು ಹುಟ್ಟಿರೋ ಮರಿ ನಮ್ಮ ಹತ್ರನೇ ಇದೆ, ಅಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿದೆ, ಇಲ್ಲಿ ಒಳಗಡೆ ಬಿಟ್ಟಿರೋದು 4ರಿಂದ 4, 4.5 kg ಬರ್ತಾ ಇದೆ. ಸೊ ನೀವು ಕರೆಕ್ಟಾಗಿ ಸಾಕಿದ್ರೆ ನಿಮಗೆ ವಿತಿನ್ 3 ಮಂತ್ಸ್ ಒಳಗಡೆ ಒಂದು 15 to 20 kgs ಬರುತ್ತೆ. ಒಂದು 6 ಮಂತ್ಸ್ ಆಗೋ ಅಷ್ಟೊತ್ತಿಗೆ ಇವಾಗ ನನ್ನ ಹತ್ರ ಒಂದು ರೀಸೆಂಟಾಗಿ ಒಂದೆರಡು F1 ಟಗರುಗಳು ಕೊಟ್ಟೆ, ಆಲ್ಮೋಸ್ಟ್ ಒಂದು 40-40 kg ಬಂದಿತ್ತು ಅದು. ಸೊ 6 ತಿಂಗಳಿಗೆ ರೇಂಜಲ್ಲಿ ನಾನು ಹೇಳ್ತಿರೋದು. ಸೊ ನೀವು ಇದು ಮಾಡೋದು ಬ್ರೀಡಿಂಗೇ ಬೇಕಾಗಿಲ್ಲ ಅಂತ ಹೇಳಿದ್ರೆ ಮಾಂಸ ಕೊಡ್ತೀನಿ ಅಂತ ಇಟ್ಕೊಳ್ಳಿ. ಇವಾಗ 40-60 kg ಮಾಂಸ ಬರಬೇಕು ಅಂತ ಹೇಳಿದ್ರೆ 500 ರೂಪಾಯಿ ಲೆಕ್ಕ ಹಾಕೊಂಡ್ರು ಜನರಿಗೆ ಎಷ್ಟು ಬಂತು ಅಂತ ಹೇಳಿದ್ರೆ 4 × 5 20,000 ರೂಪಾಯಿ ಅಲ್ಲೇ ಬಂತು. ಸೊ ಆ ಥರ ವರ್ಷಕ್ಕೆ 2 ಮರಿ ಆಗ್ತು ಅಂತ ಹೇಳಿದ್ರು ನೀವು 2 ಮಾರ್ಕೊಳ್ರಿ, ನೀವು ಬರುತ್ತೆ ಹಿಂಗೇನೆ. ಸೊ ನಾನೇನು ಅಂತ ಹೇಳಿದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಇದು ಮಾಡ್ಕೋಬೇಡಿ. ಮೊದಲು ನೀವು ತೊಗೊಂಬನ್ನಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟು ಬ್ಲಡ್ ಲೈನ್ ಚೇಂಜ್ ಮಾಡ್ಕೋಬೇಕು. ಆ್ಯಕ್ಚುಲಿ ಇವಾಗ ನಾನು ಇದು ಮಾಡಿರೋದು ಸೇಮ್ ಅದರಲ್ಲೇ ಮಾಡ್ಸ್ಕೊಳಕ್ಕಾಗಲ್ಲ. ಇವಾಗ ಮರಿ ಹುಟ್ಟಿದ್ದಕ್ಕೇನೆ ಅದರಲ್ಲೇ ಇನ್ನೊಂದ್ಸಲ ಮಾಡಿದ್ರೆ ಇನ್ಲೈನ್ ಬ್ರೀಡಿಂಗ್ ಆಗುತ್ತೆ. ಸೊ ನೀವೇನು ಮಾಡ್ಕೋಬೇಕು, 2 ಜನ್ರೇಷನ್ ಆಗ್ತಾ ಇದ್ದಂಗೆ ಅದನ್ನು ಬ್ಲಡ್ ಲೈನ್ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಒಂದು ಜನ್ರೇಷನ್ ಮಾಡ್ಕೊಂಡ್ರು ಅವ್ರವ್ರ ಕೆಪಾಸಿಟಿ ಮೇಲೆ. ಸೊ ಒಂದ್ಸಲ ಮೊದಲು ನೀವು ತಂದು ಪ್ರಾಕ್ಟೀಸ್ ಮಾಡಿಕೊಂಡು ನಿಮ್ಗೆ ಗೊತ್ತಾದರೆ ನೆಕ್ಸ್ಟಿಗೆ ಹೋಗಿ ಅಂತ ನಾನು ಹೇಳ್ತೇನೆ.
ಓಕೆ ಸರ್, ಈಗ F1 ಹೆಣ್ಣು ತೊಗೊಂಡಾಗ ಎಷ್ಟು ಮರಿ ತೊಗೊಬೋದು ವರ್ಷಕ್ಕೆ?
ಹಾಂ ಸರ್, ಅಗೇನ್ ಅದನ್ನೇ ಹೇಳ್ತಲ್ವಾ, ನೀವು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಥರ ಮೇವು ಕೊಡ್ತೀರಾ ಅಂತ ಗೊತ್ತಾಗುತ್ತೆ. ಸೊ ಇದು ಜನರಲಿ ಇದು ಗೆಸ್ಟೇಷನ್ ಪೀರಿಯಡ್ ಬಂದ್ಬಿಟ್ಟು 5ರಿಂದ 6 ತಿಂಗಳೊಳಗಡೆ ಮರಿ ಹಾಕುತ್ತೆ ಅಂತ ಹೇಳ್ತಾರೆ ಇದು ಇದಾದಾಗ್ಲಿಂದ. ಸೊ ನೀವು ಅದೇ ಲೆಕ್ಕ ತೊಗೊಂಡ್ರೆ ಮರಿ ಹಾಕಿ ಒಂದು 2 ಮಂತ್ಸ್ ಅದಕ್ಕೆ 2 to 3 months ಹಾಲು ಕೊಡಬೇಕು ಮರಿಗೆ. ಸೊ ಓವರ್ ಆಲ್ ತೊಗೊಂಡ್ರೆ 9 ಮಂತ್ಸು ಆಯಿತಾ. ಅದಾಗಿದ್ಮೇಲೆ ಎವ್ರಿ 22 ಡೇಸ್ ಅದು ಹೀಟ್ ಬರುತ್ತೆ. ಸೊ 22 ದಿವಸಕ್ಕೆ ಬಂದಾಗ ಅದು ಕುರಿ ಜೊತೆ ನಾವೇನು ಹೇಳೋದು ಬೇಡ ಸರ್, ನಾವು ಅದನ್ನ ನೋಡೋದಕ್ಕೂ ಬೇಕಾಗಲ್ಲ, ವಿತಿನ್ ಸೆಕೆಂಡ್ಸ್ ಅದು ಆ ಥರ ಮೀಟಿಂಗ್ ಆಗ್ಬಿಡುತ್ತೆ. ಈ ಬೇರೆದ್ರ ಥರ ನಾವು ನೋಡ್ಕೋಬೇಕು ಹಾಗೆ ಇಲ್ಲ. ಅದಕ್ಕೆ ಹೇಳೋದು ಯಾವಾಗ್ಲೂ ಒಂದೇ ಟಗರು ಇಟ್ಕೊಳ್ಳಿ. ನೀವು ಅಪ್ಪಿತಪ್ಪಿ ನಾಟಿ ಟಗರು ಸಾಕ್ಬಿಟ್ಟು ನಂದು ಮರಿಗಳು ಈಗ ಬಂದ್ಬಿಡ್ತು, ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ನಂದಿದ್ರೆ ಹೇಳ್ತೀನಿ. ನನ್ನ ನಾಟಿ ಟಗರುಗಳಿತ್ತು ಜೊತೆಯಲ್ಲಿ. ಸೊ ಅವಾಗೇನಾಯಿತು, ಇದನ್ನು ಬಿಡ್ತಿದ್ದೆ ಅದನ್ನು ಬಿಡ್ತಿದ್ದೆ. ಕೆಲವು ಮರಿ ನೋಡಿದ್ರೆ ನಾಟಿ ಟಗರು ಥರನೇ ಬರ್ತದೆ, ನಾಟಿ ಮರಿಗಳ ಥರ ಬರ್ತಾಯಿತ್ತು. ಏನು ಅಂತ ನೋಡಿದಾಗ ಇದ್ರದ್ದು ಬ್ರೀಡಿಂಗ್ ಆಗ್ತಾಯಿತ್ತು. ಸೊ ನಾನು ಫಸ್ಟ್ ಏನು ಮಾಡಿದೆ, ಎಲ್ಲ ಟಗರುಗಳನ್ನ ತೆಗೆದ್ಬಿಟ್ಟೆ, ನಾಟಿ ಟಗರುಗಳನ್ನ. ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಇವಾಗ ಇರೋದು ನಮ್ಮದು ಬ್ಲ್ಯಾಕ್ ಹೆಡ್ಡು ಮತ್ತು ವೈಟ್ ಏನಿದೆ ಡಾರ್ಪರು, ಆ ಇದ್ರಲ್ಲಿ ಮಾತ್ರ ಮಾಡಿಸಿರೋ ಮರಿಗಳು ತುಂಬ ಚೆನ್ನಾಗಿ ಬರ್ತದೆ. ಸೊ ಇದೊಂದು ನೋಡ್ಕೋಬೇಕಾದ್ರೆ ಒಂದು ಟಗರು ಇರಲಿ, ಬೇಕಾದ್ರೆ 10 ಕುರಿ ಇಟ್ಕೊಳ್ಳಿ ಪರವಾಗಿಲ್ಲ, ಆದರೆ ಟಗರು ಒಂದೇ ಒಂದಿರಲಿ. ಇದನ್ನು ಒಂದು ಹೇಳಕ್ಕೆ ಬರ್ತದೆ.
ನೀವು ಯಾವ ಜನ್ರೇಷನ್ ಮರಿಗಳು ಕೊಡ್ತೀರಾ, ಎಷ್ಟು ಕೊಡ್ತೀರಾ ಸರ್?
ಸರ್ ಒಳ್ಳೆ ಕ್ವಶನು. ದಯವಿಟ್ಟು ನಾನು ಇದರಲ್ಲಿ ಹೇಳಲ್ಲ, ನಾನು ನಂಬರ್ ಕೊಟ್ಟಿರ್ತೀನಿ, ಅವ್ರು ಬಂದು ಇಲ್ಲೇ ನೋಡಲಿ, ಮರಿ ನೋಡಲಿ, ಆಮೇಲಿಂದ ನಾನು ಪ್ರೈಸ್ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿಂದ ಹೇಳಿದ್ರೆ ಒಂದು ಪ್ರೈಸು ಅದು ಇದು ಅಂತ ಹೇಳೋಕ್ಕಲ್ಲ. ನನ್ನ ಹತ್ರ ತೊಗೊಂಡೋಗಿರೋರು ಕೂಡ ಮತ್ತೆ ಮತ್ತೆ ಬರ್ತಾರೆ. ಆಲ್ರೆಡಿ ಇದರಲ್ಲಿ ನನ್ನ ಹತ್ರ 4 ಮರಿ ಬುಕ್ಕಿಂಗ್ ಆಗಿದೆ 10ರಲ್ಲಿ, ಇನ್ನೂ 6 ಅವೈಲಬಲ್ ಇದೆ. ಸೊ ಇನ್ನು ಬೇರೆದೆಲ್ಲ ಬರ್ತಾ ಇದೆ, ತೊಗೊಂಡೋಗ್ಲಿ. ನಾನು ರೈತರಿಗಂತ ಹೇಳಿದ್ರೆ ಇಷ್ಟು ಅಂತ ಹೇಳೋದಕ್ಕೋಗಲ್ಲ, ಎಷ್ಟಾಗುತ್ತೋ ಬೆಸ್ಟ್ ಪ್ರೈಸಲ್ಲಿ ನಾನು ಕೊಟ್ಟು ಕಳಿಸ್ತೀನಿ. ಇದನ್ನು ಹೇಳ್ತೀನಿ. ರೈತರು ಮಾತ್ರ ಅಂತಲ್ಲ, ಯಾರ್ಯಾರು ಮಾಡಬೇಕು ಅಂತಂದರೆ ಬನ್ನಿ. ಯಾಕಂತ ಹೇಳಿದ್ರೆ ನಾನು ಒಬ್ಬನೇ ತಿನ್ನೋದಕ್ಕಾಗಲ್ಲ ಅಲ್ಲ, ಜೊತೆಲಿ ಯಾರ್ಯಾರು ಬರ್ತಾರೆ ಅವರು ನೆನ್ಸ್ಕೋತಾರೆ, ಅವರು ಬೆಳೀಲಿ. ಯಾಕಂದರೆ ಇದು ತುಂಬ ಡಿಮ್ಯಾಂಡ್ ಇದೆ, ಮೀಟ್ ಇಂಡಸ್ಟ್ರಿನಲ್ಲಿ ತುಂಬ ಡಿಮ್ಯಾಂಡ್ ಇದೆ. ಏನಂತ ಹೇಳಿದ್ರೆ ಎಫರ್ಟ್ ಹಾಕೋದು ಮುಖ್ಯ. ಸುಮ್ಮನೆ ನಾನು ಅಲ್ಲಿ ಕೂತ್ಕೊಂಡೇ ಮಾಡ್ತೀನಿ ಅಂದರೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂತ ಇದೆ, ಮರ್ತೋಗ್ಬಿಟ್ಟೆ ನಿಮಗೆ. ಒಂದು ನಾನು ಇಟ್ಬಿಟ್ಟು ಬೇರೆ ಯಾರು ಲೇಬರರ್ಸ್ನ ಇಟ್ಬಿಟ್ಟು ಮಾಡ್ತೀನಿ ಅಂದರೆ ದಯವಿಟ್ಟು ಆ ಇದಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡಿ. ನಿಮ್ಮದು ಪ್ರೆಸೆನ್ಸ್ ತುಂಬ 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 ಮುಖ್ಯ. ಸೊ ಇವಾಗ ಅದು ನಮ್ಮ ಇದ್ರ ಕಡೆ ಊರ ಕಡೆ ಎಲ್ಲ ಒಂದು ಗಾದೆ ಹೇಳ್ತಾರಲ್ಲ, ವಯಸ್ಸು ನಮ್ಮ ತಾತ ಅವರೆಲ್ಲ ಮುತ್ತಾತ ಥರ ಹೇಳ್ತಿರು ನೋಡು, ತಾನು ಮಾಡಿದ್ರೆ ಉತ್ತಮ, ಮಗ ಮಾಡಿದ್ರೆ ಮಧ್ಯಮ, ಆಳು ಮಾಡಿದ್ರೆ ಹಾಳು. ಸೊ ನಮ್ಮಿದ್ರಲ್ಲಿ ನಾನೇನು ಮಾಡ್ತಿದ್ದೆ ಅಂದರೆ ಸ್ಟಾರ್ಟಿಂಗು ನಾವು ಕೆಲಸ ಮಾಡ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ ಲೇಬರರ್ನ ಇಟ್ಬಿಟ್ಟು ಮಾಡೋಣ ಅಂತ ನೋಡೋದು. ಇವಾಗಲೇ ಆಲ್ಮೋಸ್ಟ್ ಒಂದು 2 years ರೇಂಜಲ್ಲಿ 5 ರಿಂದ 6 ಜನ ಚೇಂಜ್ ಆಗಿದ್ದಾರೆ. ಏನಕ್ಕಂತಾರೆ ಲೇಬರರ್ಸು ಒಂದು ದೊಡ್ಡ ಪ್ರಾಬ್ಲಮ್, ಅದು ನೆವರ್ ಎಂಡಿಂಗ್ ಪ್ರಾಬ್ಲಮ್ ಎಲ್ಲಾದ್ರೂ. ಅವರು ಇಲ್ಲ ಅಂದರೂ ನೀವು ಬಂದು ಮಾಡೋದಕ್ಕೆ ರೆಡಿ ಇರಬೇಕು. ಈ ಥರ ಆಯಿತು ನಾನು ಮಾಡ್ತೀನಿ, ಆ ಥರ ಇತ್ತು, will power ಇತ್ತು, ಮತ್ತು ನನಗೆ ಆ ಇದ್ರದ್ದು ಇದೆ, ಬ್ಯಾಂಡ್ವಿಡ್ತ್ ಇದೆ ಅಂತ ಹೇಳಿದ್ರೆ ಕೈ ಹಾಕಿ. ಇಲ್ಲ ಅಂತ ಹೇಳಿದ್ರೆ ಬೇರೆಯವ್ರನ್ನ ಇಟ್ಟು ಮಾಡ್ತೀರಾ ಅಂದರೆ ನನ್ನ ಕಳಕಳಿಯ ಮನವಿ, ದಯವಿಟ್ಟು ಕೈ ಹಾಕಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಯಾವ ಕೈ ಕೊಡ್ತಾರೆ ಗೊತ್ತಿಲ್ಲ. ನಾನಿದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಲಕಿಲಿ ನನ್ನ ಫ್ರೆಂಡ್ಸ್ ಎಲ್ಲ ಇದ್ರ ಜೊತೆಯಲ್ಲಿ ಅವರು ಹೋದಾಗ ಬಂದು 15 ದಿವಸ ಆಗಲಿ, 10 ದಿವಸ ಆಗಲಿ, ಒಂದು ತಿಂಗಳಾಗಲಿ ಇಲ್ಲೇ ಕೂತ್ಕೊಂಡು ನಮ್ಮದು ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದರಿಂದ ಇಲ್ಲೇನೆಲ್ಲ ಕೆಲಸ ಮಾಡ್ತಿದ್ವು, ಎಲ್ಲ ಮೇಂಟೈನ್ ಮಾಡ್ತಿದ್ವು. ಮಾಡೋದೇನು ರೆಡಿ ಇಲ್ಲ, ಅದನ್ನ ಹೇಳ್ತಿರೋದು. ಏನಂತ ಹೇಳಿದ್ರೆ ನೀವು ಮಾಡೋದಕ್ಕೆ ನೀವು ಕೆಪಾಸಿಟಿ ಇದೆ, ಪೊಟೆನ್ಷಿಯಲ್ ಇದೆ, ನಿಮ್ಮ ಹತ್ರ ಬ್ಯಾಂಡ್ವಿಡ್ತ್ ಇದೆ ಅಂದರೆ ದಯವಿಟ್ಟು ಕೈ ಹಾಕಿ, ಇಲ್ಲಾಂದರೆ ಹಾಕ್ಬೇಡಿ.
ಓಕೆ ಸರ್, ನಿಮ್ಮ ಮರಿಗಳು ತೋರಿಸ್ಕೊಳ್ಳಿ, ಯಾವ್ಯಾವ ಜನ್ರೇಷನ್ನು ಯಾವ ಥರ?
ಹಾಂ ಇಲ್ಲೇ ಇದೆ, ಇಲ್ಲೇ ಇದೆ, ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಇಲ್ಲಿರೋದ್ರಲ್ಲೇ ನಿಮಗೆ ಒಳಗಡೆ ಹಾಂ ನೋಡಿದಾವ, ಆಲ್ರೆಡಿ ಹುಲ್ಲು ತಿಂತಾ ಇದೆ. ಇದು F1 F2 line ಬರುತ್ತೆ. ಏನೋ ಹಾಲು ಕುಡಿಯೋ ಮರಿ ನೋಡಿ, ಇದು ನಿಮ್ಗೆ ಗೊತ್ತಾಗುತ್ತೆ. ಅವ್ನು ಹಾಲು ಕೊಡ್ತಾ ಇರೋದು, ಹಾಲು ಕೊಡ್ತಾ ಇದ್ದೀನಿ ಅಂತ ಇದು ಮಾಡ್ತಾ ಇದೆ. ಇದೆರಡು ಟ್ರಿಪ್ಲೆಟ್ಸ್ ಬಂದಿರೋದು, ಒಂದು ಮೇಲಿದೆ, ಒಂದು ಫೀಮೇಲ್ ಇದೆ. ಅದ್ರದ್ದು ಮರಿ ಅಲ್ಲೊಂದಿದೆ. ಬರ ಬರ ಬಾ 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 ಬಾ. ಸರ್ ಇದು ನಮ್ಮದು ಒಂದು ಹಸು ಕಟ್ಟಿದ್ವಿ.
ಹಾಂ ಸರ್, ಓಕೆ.
ಸೊ ಹಸುದು ಹಾಲಿದೆ. ಸೊ ಇದಕ್ಕೋಸ್ಕರ ಅಂತಂದ್ರೆ, ಯಾಕಂದರೆ ತಾಯಿನಲ್ಲಿ 3 ಮರಿ ಹಾಕಿದ್ರೆ ಹಾಲು ಸಾಲಲ್ಲ. ಬರ್ ಆಚೆ ಬರ, ಆಚೆ ಬರ, ಬಾ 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 ತೋರ್. ಹ್ಞೂ
ಈ ಮೂರು ಮರಿ ಒಂದೇ ತಾಯಿದಾ ಸರ್?
ಒಂದೇ ತಾಯಿದು 3 ಮರಿ ಹಾಕಿದೆ ಇದು ನಾರಿಸುವ ನೋಡಿ, ಈ ಮೂರು ಒಟ್ಟಿಗೆ ಒಂದೇ ಇದ್ರದ್ದು.
ಓಕೆ, ಎರಡು ಬ್ಲ್ಯಾಕ್ ಬಂದಿದೆ, ಒಂದು ಬ್ರೌನ್ ಬಂದಿದೆ.
ಹಾಂ ಇದೊಂದು ಅದ್ರ ತಾಯಿ ಥರ ಬಂದಿದೆ.
ಈ ಆಲ್ಮೋಸ್ಟು ನಮ್ದು ಅದೇ ನಾನು ಹೇಳಿ ಬಾ, ನಮ್ಮ ಫ್ರೆಂಡ್ ಅವ್ರ ಹತ್ರ ಏನೋ ತೊಗೊಂಬಂದಿದಂತ.
ಹ್ಞೂ ಹ್ಞೂ
ಇದ್ರ ತಂದೆ ಬಂದ್ಬಿಟ್ಟು full blood line. Okay, so ಅದು ಆಲ್ಮೋಸ್ಟ್ ಒಂದು 90-95 kg ಇದೆ ಅದು. ಈ ತಾಯಿ ನಾವು ತೊಗೊಂಬಂದಾಗ್ಲೂ ಕೂಡ ಇದ್ರದ್ದಿತ್ತು. ಬರ ಬರ ಬರ. ಸೊ ಅದು ತಾಯಿನಲ್ಲಿ ಹಾಲು ಸಾಲಲ್ಲ ಅಂದ್ಬಿಟ್ಟು ಇದು ಕೊಡ್ತೀನಿ.
ತಾಯಿ. ಹಾಂ ಹಾಂ
ಇದರಲ್ಲಿ ಆಲ್ರೆಡಿ 2 ಬುಕ್ಕಿಂಗ್ ಆಗಿದೆ, ಒಂದಿದೆ ಪೆಂಡಿಂಗು, ಒಂದು ಮೇಲಿದೆ.
ಹಾಂ ಹಾಂ
ಫೀಮೇಲ್ 2 ಬುಕ್ಕಿಂಗ್ ಆಗಿದೆ ಅದು. ಯಾಕಂದರೆ ಫೀಮೇಲು ಯಾರು ಕೊಡೋದಿಲ್ಲ ಸರ್, ಹೇಳ್ತೀನಿ ಕೇಳಿ. ಇದನ್ನು ಹೇಳ್ತಾರಲ್ಲ, ಯಾರೇ ಆಗಲಿ ಕುರಿ ಕೊಡೋದಕ್ಕೆ ಹೋಗಲ್ಲ, ಬೇಕಾದ್ರೆ ಟಗರುಗಳು ಮಾರ್ಬಿಡ್ತಾರೆ. ಯಾಕಂತಂದ್ರೆ ಕುರಿ ಲಕ್ಷ್ಮಿ ಅಂತ ಹೇಳ್ತಾರೆ, ಮತ್ತೆ ಮತ್ತೆ ಬರೋದಕ್ಕೆ ಆ ಬೇಸಿಸ್ ಮೇಲೆ ಇದು ಮಾಡ್ತಾರೆ.
ಹ್ಞೂ
ಸೊ ನಿಮಗೆ F1 F2 ಮರಿಗಳು ಡಿಮ್ಯಾಂಡ್ ತುಂಬ ಇದೆ. ಬೇಕು ಅಂದರೆ ಹೇಳಿ, ಬರಲಿ, ಬೇಕಾದ್ರೆ ಹೆಂಗಾರು ಅರೇಂಜ್ ಮಾಡ್ಬಿಟ್ಟು ಕೊಡ್ತೀವಿ.
ಓಕೆ ಸರ್.
ನೋಡಿ
ಎಷ್ಟು ದಿನದ ಮರಿ ಸರ್ ಇದು?
ಸರ್, ಇದು ಒಂದು ತಿಂಗ್ಳಕ್ಕಿಂತ ಕಮ್ಮಿ ಇದೆ ಸರ್. ಇವಾಗ ರೀಸೆಂಟು ಫೆಬ್ರವರಿನಲ್ಲಿ ಹಾಕಿದ್ದು.
ಹಾಂ ಹಾಂ
ಸೊ ಇನ್ನೊಂದು ವೀಕಿಗೆ 1 ಮಂತ್ ಆಗಬೇಕು, 1 ಮಂತ್ ಹತ್ರ ನೋಡಿ.
2 ತಿಂಗಳವರೆಗೂ ಹಾಲು ಕೊಡ್ತದೆ.
3 ತಿಂಗಳವರೆಗೂ ಹಾಲು ಕುಡಿಯುತ್ತೆ ತಾಯಿ.
ಅದೇ ಆಟೋಮೆಟಿಕ್ಕಾಗಿ ಮೇವು ತಿನ್ನೋಕೆ ಸ್ಟಾರ್ಟ್ ಆಗುತ್ತೆ.
ಮೇವು ಆಲ್ರೆಡಿ ಹುಲ್ಲೆಲ್ಲ ತಿನ್ನೋಕೆ ಶುರು ಮಾಡಿದೆ. ಇಲ್ಲೂ ಜೊತೆನಲ್ಲಿ ಇದೆ, ಯಾಕಂದರೆ 3 ಒಟ್ಟಿಗೆ ಅದು ತಾಯಿ ಹಾಲು ಸಾಲಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಕೊಡ್ತಿರೋದು. ಬರ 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 ಬ ತಾಳೆ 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 ಒಂದು ನಿಮಿಷ. ಒಂದು ಹಸು ಒಂದಿದೆ. ಸೊ ಹಸುದು ಇದಕ್ಕೋಸ್ಕರ ಅಂತಲೇ ಇಟ್ಬಿಟ್ಟಿದ್ದೀವಿ, ಹಾಲು ಕುಡಿಯುತ್ತೆ. ಆಮೇಲೆ ಇದು ಇದೆ ನೋಡಿ, ಇದನ್ನು F1 ಮರಿ ಇಲ್ಲಿ ತೋರಿಸಿರೋದು. ಇದ್ರದ್ದು ತಾಯಿ ಬಂದ್ಬಿಟ್ಟು ಇಲ್ಲಿ ನಾಟಿ ಕುರಿ ಇದೆ.
ಹ್ಞೂ ಹ್ಞೂ
ಸೊ ನೋಡಿ ಇಲ್ಲೇ ಇದೆ.
ಓಕೆ.
ಸೊ ಇಲ್ಲಿ ನಾವು ಲೋಕಲ್ ನಾಟಿ ತಳಿ ಅಂತ ಹೇಳ್ದಲ್ಲ, ನಾಟಿ ತಳಿ. ಮತ್ತು ಇಲ್ಲಿ ಬಂಡೂರು ಕ್ರಾಸ್ ಇದೆ, ಬಂಡೂರು ಕ್ರಾಸಿಂದ ಬಂದಿರೋಂಥ ಮರಿ ಇದೆ. ಸೊ ಇಲ್ಲಿ ನೋಡಿ, ಇಲ್ಲೊಂದು ಕಾಣಿಸ್ತಾ ಇದೆ ಅಲ್ಲಿ,
ಹ್ಞೂ ಹ್ಞೂ
ಅಲ್ಲಿದೆ. ಆಮೇಲೆ ವೈಟ್ ಡಾರ್ಪರ್ ಅಲ್ಲಿದೆ, ವೈಟ್ ಡಾರ್ಪರಲ್ಲಿ ಹುಟ್ಟಿರೋಂಥದ್ದು ಇದ್ರದ್ದು ಕ್ರಾಸ್ದು. ಬಾರ, ಇದು ನೋಡಿ, ಇದು F1 ಬರುತ್ತೆ ಇದನ್ನು. ಇಲ್ಲಿದೆ, ಇದೊಂದು F1 ಬರುತ್ತೆ ಇದನ್ನು. ಬಾರ ಬಂಗಾರ.
ಸರ್, ಈ ಥರದ್ದು ಮರಿ ತೊಗೊಂಡೋಗಿ ಈಗ ಗಂಡು ತೊಗೊಂಡೋದ್ರೆ ಎಷ್ಟು ತಿಂಗಳಾದ್ಮೇಲೆ ಕ್ರಾಸಿಂಗ್ ಬರುತ್ತೆ ಸರ್?
ಹಾಂ ಹಾಂ, ಒಳ್ಳೆ ಕ್ವೆಶನ್. ಅದು ನಿಮ್ಗೆ ಆಲ್ಮೋಸ್ಟು ಇದ್ರದ್ದೇನು ಗೊತ್ತಾ, ಒಂದು ಈ ಡಾರ್ಪರ್ನಲ್ಲಿ ತುಂಬ ಬೇಗ ಇದಕ್ಕೆ ಕ್ರಾಸಿಂಗ್ ಕೆಪಾಸಿಟಿ ಬರುತ್ತೆ. ಅಂದರೆ 6ರಿಂದ 8 ತಿಂಗಳು ಬರೋಷ್ಟೊತ್ತಿಗೆ ಟಗರುಗಳು ಬ್ರೀಡಿಂಗ್ ಕೆಪಬಿಲಿಟಿ ಬರುತ್ತೆ. ಸೊ ನಾನು ಹೇಳೋದೇನೆಂದರೆ, ತೊಗೊಂಡೋದ್ರೆ ಒಂದು 8 ತಿಂಗಳಿಗಾರ ಸಾಕೊಳ್ಳಿ, ಯಾಕಂದರೆ ಬರುತ್ತೆ ಕೆಪಾಸಿಟಿ ಇಲ್ಲ ಅಂತ ಇಲ್ಲ. ಅದಕ್ಕೆ ನಿಮ್ಗೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕೊಟ್ಟು ರೆಡಿ ಮಾಡಿದ್ಮೇಲೆ ಒಂದು 8 ತಿಂಗಳ ರೇಂಜಿಗೆ ನೀವು ಟಗರುಗಳನ್ನ ಬೇರೆ ಕುರಿಗಳ ಹತ್ರ ಬಿಡೋಕ್ಕೆ ಶುರು ಮಾಡಿದ್ರೆ, ನೀವು ಹೇಳೋದು ಬೇಡ, ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಅದನ್ನು ಚೆನ್ನಾಗಿ ನಮ್ಮ ಕಾಳು ಕೊಡೋದಾಗಲಿ ಅಥವಾ ಅದಕ್ಕೆ ಮೇವು ಕೊಡೋದಾಗಲಿ ನೋಡ್ಕೊಂಡು ಕೂತ್ಕೊಂಡಿದ್ರೆ ಸಾಕು. ಅದೊಂದು 8ರಿಂದ 9 ತಿಂಗಳೊಳಗಡೆ ಟಗರುಗಳು ರೆಡಿ ಇರುತ್ತೆ.
ಓಕೆ.
ಫೀಮೇಲ್ ಅಂತ ಹೇಳಿದ್ರೆ ನಿಮಗೆ ಫಸ್ಟು ಹೀಟಿಗೆ ಮಾಡಿಸದೇ ಇದ್ದರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದ್ರೆ ಅದ್ರದ್ದು ಕೆಪಾಸಿಟಿ ಇನ್ನೂ ಇದಿರಲ್ಲ. ಸೊ ಸೆಕೆಂಡ್ ಹೀಟ್ ಬರೋ ಅಷ್ಟೊತ್ತಿಗೆ ಇದು ಮಾಡ್ಕೊಂಡ್ರೆ ಒಂದು 9 ಮಂತ್ಸ್ ಅಥವಾ 1 ಇಯರ್ ರೇಂಜ್ಗೆ ಅದೊಂದು ಸ್ವಲ್ಪ ಡೆವಲಪ್ ಕೂಡ ಆಗಿರುತ್ತೆ. ಸೊ ಇವಾಗ ಮರಿ ಆಗ್ತು ಅಂತ ಹೇಳಿದ್ರೆ ಅದು ಬಾಡಿ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ಮರಿಗಳು ವೀಕಾಗಿ ಬರುತ್ತೆ. ಸೊ ಅದು ಡೆವಲಪ್ಮೆಂಟ್ ಆಗಿದ್ರೆ ಅಷ್ಟೊತ್ತಿಗೆ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಸಜೆಷನ್. ಯಾಕಂದ್ರೆ ಬೇಗ ಬರಬೇಕು ಅಂತಲ್ಲ, ಅದು ಬಾಳಬೇಕು ಅಂದರೆ ನೀವು ಒಂದು ಸ್ವಲ್ಪ ಕಾಯಬೇಕಾಗುತ್ತೆ. ಆಮೇಲೆ ಇದರಲ್ಲೂ ನೀವು ನೋಡಿದ್ರೆ ಇದರಲ್ಲೂ F1 ಫೀಮೇಲ್ಗಳಿದೆ, ಕ್ರಾಸ್ ಆಗಿರೋದು, ನಾಟಿ ಕುರಿ ಇದೆ, ನಾರಿ ಸುವರ್ಣ ಇದೆ, ಬಂಡೂರ್ ಇದೆ. ಸೊ ಇದೆಲ್ಲನೂ ಮರಿ ಹಾಕೋ ಇದರಲ್ಲಿದೆ ನೋಡಿ, ನಿಮಗೆ ಕಾಣಿಸ್ತದಲ್ಲ. ಸೊ ಆಲ್ಮೋಸ್ಟು ನನಗೆ ಒಂದು 30ರಿಂದ 40 ಕುರಿಗಳು ಇನ್ನೊಂದು 15 ದಿವಸ, ಒಂದು ತಿಂಗಳು, 1.5 ತಿಂಗಳು ರೇಂಜಲ್ಲಿ ಮರಿ ಹಾಕೋದೆಲ್ಲನೂ ಇಲ್ಲಿದ್ದಾಳೆ. ಸೊ ಏನು ಹೇಳ್ತಾರೆ, F1 F2 ಮರಿಗಳು ತುಂಬ ಇದೆ ಅವೈಲಬಲು. ಯಾರು ಬರ್ತಾರೋ ಡೆಫಿನೆಟ್ ಆಗಿ ಕೊಡ್ತೀನಿ.
ಸರ್, ಈಗ ಡಾರ್ಪರು F1 F2ಗೆ ಇವಕ್ಕೆಲ್ಲ ಏನೇನೋ ಮೇವು ಕೊಡಬೇಕು, ಆ ಥರ ಒಂದು ಇದಿದೆ.
ಹಾಂ
ಹೆಂಗೆ ಸರ್ ಇದು ಮೇವಿನ ಪದ್ಧತಿ ಎಲ್ಲ ಯಾವ ಥರ?
ಸರ್, ನಿಮಗೆ ಕಾಣಿಸ್ತಾ ಇದೆ ನಾನು ಇಲ್ಲಿ ಬಿಟ್ಟಿದ್ದೀನಿ ಅಂತ ಹೇಳ್ತಲ್ವಾ. ನಮ್ಮದು ಜಮೀನು ಆಲ್ಮೋಸ್ಟು ಇದು 6 acres plus 9 acres 15 acres boundary ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು 9ರಿಂದ 10 ಗಂಟೆಗೆ ಬಿಡ್ತೀವಿ. 12 ಗಂಟೆ ಬಿಸಿಲು ಆಗ್ತದಂಗೆ ಕೆಲವು ತಡೆಯೋದಿಲ್ಲ ಅಂದ್ಬಿಟ್ಟು ವಾಪಸ್ ಹಾಕ್ತೀನಿ. ಮತ್ತೆ ಒಂದು 2 o'clock ಅಷ್ಟೊತ್ತಿಗೆ ವಾಪಸ್ ಬಿಡ್ತೀವಿ. ಸೊ ಬೆಳಗ್ಗೆ ಒನ್ ಟೈಮ್ ಸೈಲೇಜ್ ಕೊಡ್ತೀವಿ, ಬೆಳಗ್ಗೆ ಎಲ್ಲ ಸಾಯಂಕಾಲದಂಗೆ. ಇನ್ನು ಬಿಟ್ಟರೆ ಕಂಪ್ಲೀಟ್ ಹೊರಗಡೆನೇ ಮೇಯೋದು. ಅದು ಬಿಟ್ಟರೆ ನಮ್ಮದು ರಾಗಿ ಹುಲ್ಲಿದೆ. ಸೊ ರಾಗಿ ಹುಲ್ಲು ಒಂದು ಸ್ವಲ್ಪ ಸಾಯಂಕಾಲ ಕೊಡ್ತೀವಿ. ಆಮೇಲೆ ಹುರುಳಿ ಹೊಟ್ಟಿದೆ, ಹುರುಳಿ ಹೊಟ್ಟು ಕೊಡ್ಬೋದು. ಮೆಕ್ಕೆಜೋಳ ಬೇಕಾದ್ರೆ ಜೋಳ ಕೊಡ್ಬೋದು. ಸೊ ನೀವು ಕೊಟ್ಟಂಗೆ. ಬಟ್ ಏನಂತ ಹೇಳಿದ್ರೆ ನಾವು ಸಿಕ್ಕಾಪಟ್ಟೆ ಹೈ ಮೇಂಟೆನೆನ್ಸ್ ಆದರೆ ಒಂದು ಪ್ರಾಬ್ಲಮ್ಮು. ನಾನು ಶುರು ಮಾಡಬೇಕಾದ್ರೆ ಏನಿತ್ತು ಅಂದರೆ ಮಿನಿಮಮ್ ಫಾಡರ್ ಇನ್ವೆಸ್ಟ್ಮೆಂಟ್ ಇರೋದು ಯಾವ ಥರ ಮೇಂಟೈನ್ ಮಾಡೋಕ್ಕಾಗುತ್ತೆ ಇದು. ಯಾಕಂತ ಹೇಳಿದ್ರೆ ಯಾರನ್ನೇ ಕೇಳಿ ಮೇನ್ ಪ್ರಾಬ್ಲಮ್ ಬರೋದು ಅಂತ ಹೇಳಿದ್ರೆ ಫಾಡರ್ ಮ್ಯಾನೇಜ್ಮೆಂಟ್ನಲ್ಲೇ. ಖರ್ಚು ಎಷ್ಟಾಗುತ್ತೆ, ಮೇವಿಗೆ ಎಷ್ಟು ಖರ್ಚು ಮಾಡಬೇಕಾಗುತ್ತೆ. ಇವಾಗ ನಂದು ಝೀರೋ ಇನ್ವೆಸ್ಟ್ಮೆಂಟ್, ಆಲ್ಮೋಸ್ಟ್ ಝೀರೋ ಅಂತ ಹೇಳ್ಬೋದು ನಂದು. ಯಾಕಂತ ಹೇಳಿದ್ರೆ ಬರೀ ಸೈಲೇಜ್ ಮಾತ್ರ ನಾನು ಹಾಕ್ತಿರೋದು, ಇನ್ನು ಮಿಕ್ಕಿದೆಲ್ಲ ನನಗೆ ಅವೈಲೇಬಲ್ ಇದೆ. ರಾಗಿ ನಮ್ಮದು ಆಲ್ಮೋಸ್ಟ್ ಒಂದು ಇವಾಗ ರಾಗಿ ಒಂದು 2 ಏಕರ್ಸಲ್ಲಿ ಹಾಕಿದ್ದೀನಿ, ಅದು ನಿಮ್ಗೆ ತೋರಿಸಿ ನೆಕ್ಸ್ಟು. ಸೊ ರಾಗಿ ಹುಲ್ಲು ಬೆಳೆದ್ರೆ ರಾಗಿ ಹುಲ್ಲು ಇದಕ್ಕೂ ಆಗುತ್ತೆ. ಹಸು ಒಂದು ಕಟ್ಕೊಂಡಿದ್ದೀವಿ, ಅದರಿಂದ ಹಸುವಿಂದ ಕುರಿಗಳಿಗೆ ಹಾಲು ಕಮ್ಮಿ ಸಾಕ್ತು ಅಂದರೆ ಅದಕ್ಕೆ ಹಾಕ್ಬೋದು, ಇಲ್ಲ ಡೈರಿಗೆ ಹಾಕ್ಬೋದು. ಸೊ ಇದೇನಾಗುತ್ತೆ ಅಂದರೆ ಸಮಗ್ರ ಕೃಷಿ ಮಾಡ್ಕೊಂಡ್ರೆ ನಿಮ್ಗೆ ಅಡ್ವಾಂಟೇಜ್. ಬರೀ ನಾನು ಇದು ಕುರಿನಲ್ಲೇ ಸಾಕ್ತೀನಿ, ಕುರಿನಲ್ಲಿ ಇದೇ ಮಾಡ್ಕೊಂಡಿರ್ತೀನಿ ಅಂದರೆ ಇದಕ್ಕೆ ಬರೋಕ್ಕಾಗಲ್ಲ. ನಮಗೂ ಬೇಕು, ಯಾಕಂದರೆ ನಮ್ಮದು ರೈತರು ಫ್ಯಾಮಿಲಿ ಬೇಸಿಕ್ಲಿ ಹೇಳ್ಬೇಕಂದ್ರೆ ನಮ್ಮ ತಾತ ಮುತ್ತಾತ ಅವರೆಲ್ಲ, ನಮ್ಮ ತಂದೆ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ರು, ಆಮೇಲಿಂದ ಅವ್ರು ರಿಟೈರ್ಡ್ ಆದರು. ಅವರು ಆ್ಯಕ್ಚುಲಿ ಒಂಥರ ನಂಗೆ ಮೋಟಿವೇಶನ್ ಹೇಳಬೇಕು ಅಂತ ಹೇಳಿದ್ರೆ, ಅವರು ಮನೆಯಲ್ಲೇ ಹಸು ಸಾಕಿದ್ರು, ಬ್ಯಾಂಕು ಕೆಲಸ ಮಾಡ್ಕೊಂಡು ಎಲ್ಲ ಮೇಂಟೈನ್ ಮಾಡ್ತಿದ್ರು. ಸೊ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಮನೇಲಿ ಕುರಿ ಅದು ಇದೆಲ್ಲ ಸಾಕ್ತಿದ್ರು, ನೋಡ್ಕೊಂಡಿದ್ವು. ಆಮೇಲೆ ಯಾವ ಥರ ಚಿಕ್ಕ ವಯಸ್ಸಿಂದ ಅವರು ಸಾಕ್ತಾ ಇರೋದೆಲ್ಲ ನೋಡ್ತಾ ಇದ್ವು. ಒಂದು ಎಲ್ಲೋ ಮೋಸ್ಟ್ಲಿ ಅವಾಗಿಂದ ಇದು ಇನ್ಫ್ಲುಯೆನ್ಸ್ ಇರ್ಬೋದು. ಇವಾಗ ಇನ್ನು ಇದು ಮಾಡ್ದು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಕೇಳಿದ್ರು ನಮ್ಮ ಅಪ್ಪನ, ಅವ್ರದ್ದು ಮಾರ್ಗದರ್ಶನ ಒಂದಿದೆ. ಆಮೇಲೆ ಹಿಂದೆಗಡೆ ಅವ್ರು ಇದ್ದಾರೆ, ನನ್ನ ಫ್ಯಾಮಿಲಿ ಆಗಲಿ ನನ್ನ ಫ್ರೆಂಡ್ಸ್ ಆಗಲಿ ಎಲ್ಲ ಸಪೋರ್ಟಿಂದನೇ ನಾವು ನಡೆಯೋಕ್ಕಾಗೋದು. ಒಂದೇನಂತ ಹೇಳಿದ್ರೆ ಎಲ್ಲರೂ ಹೇಳಿದ್ರು ಮಾಡ್ಬೋದು ಅಂತ. ಕೊನೆಗೆ ಈ ಮೇವಿಂದು ಬಂದಾಗ ನಮ್ಮ ಅಪ್ಪನ ಕೇಳಿದೆ ಏನು ಮಾಡ್ಬೋದು ಅಂತ. ಅವ್ರು ಹೇಳಿದ್ರು ಹಂಗೆ ಹಿಂಗೆ ಏನೇನೋ ತೋರಿಸ್ತಾರೆ, ಮಾಡೋಕ್ಕೋಗ್ಬೇಡಪ್ಪ, ಸಿಂಪಲ್ ಆಗಿ ನಮ್ಮ ಹತ್ರ ಏನು ಸಿಗುತ್ತೆ, ಹುಲ್ಲು ತಿಂದ್ರೂ ರಾಗಿ ಹುಲ್ಲು ತಿನ್ಕೊಂಡು ಚೆನ್ನಾಗಿ ಬೆಳೀತದೆ, ಇಲ್ಲಾಂದರೆ ಗರ್ಕೆ ಹುಲ್ಲು ತಿಂದ್ರೂ ಬೆಳೆಯುತ್ತೆ. ನೀನೇನೋ ಸಾಯಂಕಾಲ ಬಂದಾಗ ಒಂದು ಕೈ ತಿಂಡಿ ಕೊಡಬೇಕು. ಇದು ಎಲ್ಲ ರೈತರಿಗೂ ಗೊತ್ತು. ನಾನೇನು ಹೊಸದಾಗಿ ರಾಕೆಟ್ ಸೈನ್ಸಿಂದ ಏನು ಕಂಡಿಡ್ಬಿಟ್ಟು ಹೇಳ್ತಾ ಇಲ್ಲ, ಬಟ್ ಹೆದರ್ಸೋದಕ್ಕೆ ಅವಶ್ಯಕತೆ ಇಲ್ಲ. ಮಿನಿಮಲ್ ಇನ್ವೆಸ್ಟ್ಮೆಂಟಲ್ಲೇ ನಾನೆಲ್ಲ ಮೇಂಟೈನ್ ಮಾಡ್ತಿರೋದು ಇದನ್ನು. ಸೊ ನೀವು ಸೌತ್ ಆಫ್ರಿಕಾ ಬ್ರೀಡ್ ಅವ್ರನ್ನೂ ಹೋಗಿ ಕೇಳಿದ್ರೆ ಅದು ಗೇಸಿಂಗೋಸ್ಕರ ಅಂತ ಮಾಡಿರೋದು ಅವರು. ಅಲ್ಲೇನಂದ್ರೆ ಕುರಿಗಳನ್ನ ಆಚೆ ಬಿಟ್ಬಿಡ್ತಾರೆ, ಆಚೆ ಬಿಟ್ಟು ಆರಾಮಾಗಿ ಮೇಯ್ಕೊಂಬರುತ್ತೆ, ಅದು ಪ್ಯೂರ್ ಬ್ಲಡ್ ಲೈನ್ ಅವ್ರು ಹಂಗೆ ಇದು ಮಾಡ್ಕೋತಾರೆ. ನಾವೇನಕ್ಕೆ ಅದೇ ಥರ ಮಾಡಬಾರ್ದು. ಇಲ್ಲಿ ನಾನು ನೋಡಿರೋದು ಮೋಸ್ಟ್ ಆಫ್ ದೆಮ್ ಸರ್, ಯಾರೇ ಆಗಲಿ ಹೊರಗಡೆ ಬಿಡ್ತಾನೇ ಇಲ್ಲ. ಹೊರಗಡೆ ಬಿಡೋದಕ್ಕೆ ಅವ್ರಿಗೆ ಒಂದು ಸ್ಪೇಸ್ ಕಾನ್ಸ್ಟೆಂಟ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಬಿಟ್ಟರೆ ಸಣ್ಣ ಆಗುತ್ತೆ ಅನ್ನೋದಿದೆ ಅಥವಾ ಬೇರೆ ಕಾಯಿಲೆ ಬರುತ್ತೆ ಅನ್ನೋದು ಏನೋ ಗೊತ್ತಿಲ್ಲ. ನಂದು ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಕಂಪ್ಲೀಟ್ ನಂದು ಬೌಂಡ್ರಿ ಇದಿದೆ, ಬೇರೆ ಯಾವುದೋ ಕುರಿಗಳಿಂದ ಕಾಯಿಲೆ ಬರೋವಂಥದ್ದಿಲ್ಲ. ವರ್ಷಕ್ಕೆ ಒಂದೆರಡು ಸಲ ವ್ಯಾಕ್ಸಿನೇಷನ್ ಡಾಕ್ಟ್ರೇ ಬಂದು ಮಾಡೋಗ್ತಾರೆ. ರೆಗ್ಯುಲರ್ ಆಗಿ ಡಿವರ್ಮಿಂಗ್ ನಾನೇ ಮಾಡ್ತೀನಿ ಇವಾಗ. ಎವ್ರಿ ಡಿವರ್ಮಿಂಗ್ ಟೈಮು ಒಂದೊಂದು ಮಂತು ಅಥವಾ 2-2 ಮಂತ್ಸ್ ಯಾವ್ಯಾವ ಟೈಮ್ ಬರುತ್ತೆ ಅವಾಗೆಲ್ಲ ಮಾಡಿಕೊಂಡು. ಸೊ ಏನಂದರೆ ಚಿಕ್ಕ ಇದರಿಂದ ನಾವು ನೋಡ್ಕೊಂಡು ಕಲ್ತ್ಕೊಂಡಿರೋದು. ನೀವೇ ಯಾವಾಗ ಕೆಳಗಡೆ ಇಳಿತೀರಾ ಅವಾಗ ನಿಮಗೆ ಅರ್ಥ ಆಗುತ್ತೆ ಏನೇನು ಮಾಡ್ಬೋದು ಅಂತ. ಸೊ ಜ್ವರ ಬಂದಿರ್ಬೋದು, ಜ್ವರ ಬಂತು ಅಂದರೆ ಮೇವು ತಿನ್ನೋದು ಬಿಟ್ಬಿಡುತ್ತೆ. ಮೇನ್ ಸಿಂಪ್ಟಮ್ ಏನಂತ ಹೇಳಿದ್ರೆ, ಅವಾಗ ನಿಮ್ಮ ಹತ್ರ ಒಂದು ಥರ್ಮಾಮೀಟರ್ ಇಟ್ಕೊಂಡು ಥರ್ಮಾಮೀಟ್ರಲ್ಲಿ ಟೆಂಪ್ರೇಚರ್ ಚೆಕ್ ಮಾಡ್ಕೊಳ್ಳಿ. ಟೆಂಪ್ರೇಚರ್ ಇತ್ತಾ ಇಮಿಡಿಯೇಟಾಗಿ ನಿಯರೆಸ್ಟ್ ಡಾಕ್ಟರ್ ಯಾರು ಇತ್ತು ಅಂದರೆ ಅವ್ರನ್ನ ಕರ್ಕೊಳ್ಳಿ. ಡಾಕ್ಟರ್ ಬರಲ್ಲ ಅಂದ್ರೂ ಇಂಜೆಕ್ಷನ್ ಕೊಡೋಕ್ಕೆ ನಿಮ್ಗೆ ಗೊತ್ತಿರಬೇಕು. ಸೊ ಆ ಇಂಜೆಕ್ಷನ್ ನೀವೇ ಕೊಟ್ಕೊಂಡ್ರಾ, ಇಲ್ಲ ಅಂತಂದ್ರೆ ಲೂಸ್ ಮೋಷನ್ ಆಯಿತು, ಲೂಸ್ ಮೋಷನ್ ಹಾಕೊಂಡ್ರೆ ಅದಕ್ಕೊಂದು ಟ್ಯಾಬ್ಲೆಟ್ ಬರುತ್ತೆ, ಅದು ಕೊಡ್ಬೋದು. ಇಲ್ಲ ನೆಗಡಿ ಬಂತು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಜನರಲ್ ಮೆಡಿಸಿನ್ ನನಗೊಬ್ರು ನಮ್ಮ ಸ್ನೇಹಿತರು ಹೇಳ್ಕೊಟ್ಟಿದ್ದು, ಈ ಸಾಸಿವೆ ಎಣ್ಣೆನ ಮೇವಿನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಟರೆ ಬಾಡಿ ಹೀಟ್ ಜನರೇಷನ್ ಆಗುತ್ತೆ, ಅದರಿಂದನೂ ಸೀನೋದು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಯಾಕಂದರೆ ಚಳಿಗಾಲದಲ್ಲಿ ಈ ನಮ್ಮದು ಆಲ್ಮೋಸ್ಟ್ ಎಂಟೈರ್ ಬ್ಯಾಚ್ ಸೀನ್ತಾ ಇತ್ತು. ನನಗೆ ಅವಾಗ ಡಾಕ್ಟರ್ ಕರೆಸಿ, ಡಾಕ್ಟರ್ ಇದೆಲ್ಲ ನ್ಯಾಚುರಲ್ ಕಂಡ್ರೆ ಏನು ಮಾಡೋದಕ್ಕಾಗಲ್ಲ ಅಂದರು. ಕೊನೆಗೆ ನಾವೇನು ಮಾಡಿದ್ವಿ, ಇದನ್ನು ಯಾವ ಇದನ್ನು ಕೊಡೋಕೆ ಶುರು ಮಾಡಿದ್ವು. ಆಮೇಲೆ ಬಿಸಿಲಲ್ಲೂ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಇದೆಲ್ಲ ಮಾಡಿದು ನ್ಯಾಚುರಲ್ ಆಗಿ ಇಂಪ್ಲಿಮೆಂಟ್ ಆಗುತ್ತೆ. ಸೊ ಏನಂದರೆ ಒಂದು ನೀವು ನಿಗಾ ವಹಿಸ್ಬೇಕು. ಇವಾಗ ಹೆಂಗೆ ನೀವು ನೋಡ್ಕೋತೀರಾ, ಸುಮ್ಮನೆ ನಾನು ತೊಗೊಂಡು ಬಿಟ್ಬಿಟ್ಟಿದ್ದೀನಪ್ಪ ಅದ್ರ ಪಾಡಕ್ಕೆ ಅದಾಗುತ್ತೆ ಅಂದರೆ ಆಗಲ್ಲ. ನೀವು ನೋಡಬೇಕು, ಇದ್ದು ನೋಡ್ಕೊಂಡ್ರೆ ಪರವಾಗಿಲ್ಲ, ಎಲ್ಲನೂ ಇದು ಮಾಡ್ಬೋದು. ಸ್ವಲ್ಪ ಕೇರ್ಲೆಸ್ನೆಸ್ ತೋರಿಸಿದ್ರು ಹೋಗುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್. ನಮ್ಮದು ಒಂದು 2-3 ಹಾಗೆ ಹೋಗ್ಬಿಡ್ತು. ಸೊ ಮೇಯ್ತಲ್ಲ ಹೋಗ್ಲಿ ಬಿಡು ಅಂತ ಹಾಗೆ ಬಿಟ್ಟು ಒಂದೆರಡು ದಿವಸ ನೋಡಿದ್ರೆ ಅವಾಗಲೇ ಸೀರಿಯಸ್ ಆಗ್ಬಿಡ್ತು, ಹೋಗೇ ಬಿಡ್ತು. ಸೊ ಅದಕ್ಕೇನಂತ ಹೇಳ್ತೀವಿ ಅಂದರೆ ನ್ಯಾಚುರಲ್ ಗೇಸಿಂಗ್ ಅಲ್ಲ ಇದು ನೋಡಿ, ರಾಗಿ ಹುಲ್ಲು ನಾನು ಬೇರೆ ಏನು ಹಾಕಿಲ್ಲ. ಇವಾಗ ಬಿಸಿಲಿದೆ ಒಂದು ಸ್ವಲ್ಪ, ಇವಾಗ ಒಳಗಡೆ ಬಿಟ್ಟಿದ್ದೀನಿ. ಜನರಲಿ ಸಾಯಂಕಾಲದ ಹೊತ್ತು ಹುಲ್ಲು ಒಂದು ಟೈಮ್ ಕೊಡ್ತೀವಿ, ಇಲ್ಲ ಅಂದರೆ ಇದ್ರದ್ದು ಸೂಪರ್ ನೇಪಿಯರ್ ಇದೆ ನಮ್ಮದು, ಅದನ್ನು ಚಾಪ್ ಮಾಡ್ಬಿಟ್ಟು ಅದನ್ನು ತಂದು ಹಾಕ್ತೀವಿ. ಇಲ್ಲ ಮೆಕ್ಕೆಜೋಳ ಬೆಳೆದಿದ್ದೀವಿ ಅದನ್ನು ಹಾಕ್ತೀವಿ, ಇಲ್ಲ ಕೆಳಗಡೆ ಇದು ಮಾಡ್ಕೊಂಡಿರೋದು ಅದನ್ನು. ಸೊ ನೆಕ್ಸ್ಟು ಕುದುರೆ ಮೆಂತೆ ಒಂದು ಹಾಕಿದ್ದೀನಿ, ಅದೊಂದು 15-20 ಡೇಸಲ್ಲಿ ಬರಬೇಕು. ಬಂತು ಅಂದರೆ ಅದನ್ನು ಮಿಕ್ಸ್ ಮಾಡೋಣ ಅಂತ. ಸರ್ ಎಷ್ಟು ವೆರೈಟಿ ಕೊಡ್ತೀರೋ ಅಷ್ಟು ಒಳ್ಳೇದು, ಬಟ್ ನಿಮ್ಮ ಕೈನಲ್ಲಿ ಆದಷ್ಟು ಸಿಂಪ್ಲೆಸ್ಟ್ ವೇನಲ್ಲಿ ತೊಗೊಳೋದಕ್ಕೆ ಟ್ರೈ ಮಾಡಿ. ಯಾಕಂತಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾನು ತೆಗಿತೀನಿ ಅಂದರೆ ದಯವಿಟ್ಟು ಬೇಡ, ಯಾಕಂದ್ರೆ ಒಂದೊಂದು ರೂಪಾಯಿ ಮ್ಯಾಟ್ರ್ ಆಗುತ್ತೆ. ಹಾಕ್ಬಿಟ್ಟು ಬಿಟ್ಬಿಡಿ, ಬೆಳೆದಿದ್ದನ್ನ ನೀವು ತಿನ್ಸೋದ್ರಿಂದ ಇದಿರುತ್ತೆ, ಬಟ್ ದುಡ್ಡು ಕೊಟ್ಟು ತೊಗೊಳಕ್ಕೆ ಹೋಗ್ಬೇಡಿ. ಇದು ನನ್ನ ಸಜೆಷನ್.
ಸೇಮ್ ನಾಟಿ ಕುರಿ ಹೆಂಗೆ ಸಾಕ್ತೀವೋ ಅಷ್ಟೇ.
ಹಾಂ, ನಾಟಿ ಕುರಿಗೆ ಅದೇ ನೀವು ರೈತರನ್ನ ಕೇಳಿದ್ರೆ ಅವ್ರು ಏನು ಸರ್ ಕೊಡ್ತಾರೆ, ಸಲೇಜ್ ಕೊಡ್ತಾರಾ? ಇಲ್ಲ. ಬಟ್ ಏನಂದರೆ ರಾಗಿ ಹುಲ್ ಕೊಡ್ತಾರೆ, ಅಥವಾ ಅವ್ರದ್ದು ಮೇಯಕ್ಕೆ ಬಿಟ್ಬಿಡ್ತಾರೆ. ಬೆಳಗಿನ ಸಾಯಂಕಾಲದವರೆಗೂ ಇವರು ಕುರಿಗಾಯಿಗಳು ಏನು ಮಾಡ್ತಾರೆ ಅಂದರೆ ಮೇಯ್ಸ್ಕೊಂಡು ಹೋಗ್ತಾರೆ ಫುಲ್ಲು. ಬೆಳಗಿನ ಸಾಯಂಕಾಲದವರೆಗೂ ಮೇಯ್ಸ್ಕೊಂಡ್ ಬರ್ತಾರೆ. ಆಮೇಲಿನ ಸಾಯಂಕಾಲದ ಹೊತ್ತು ಬೇಕಾದ್ರೆ ಒಂದು ಸ್ವಲ್ಪ ಜೋಳ ಅಥವಾ ಇದ್ರದ್ದು ಉರುಳಿ ಆಗ್ಬೋದು, ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೊಡ್ತಾರೆ. ಅದೇನಂದರೆ ತಾಕತ್ ಬರಲಿ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲರೂ ಮಾಡ್ತಾರೆ, ಅದು ಕೊಡ್ಬೋದು. ನಾವು ಸ್ಪೆಷಲ್ ಆಗಿ ಸ್ಟಾಲ್ ಫೀಡಿಂಗು ನಾನು ರಾಯಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಆ ಥರದ್ರಲ್ಲಿ ನಾನು ಬೆಳೆಸಿಲ್ಲ. ನಮ್ದು ನ್ಯಾಚುರಲ್ ಆಗಿ ಎಷ್ಟು ಆಚೆ ಕಡೆ ಓಡಾಡ್ಕೊಂಡ್ ಬರುತ್ತೆ ಅಷ್ಟು ಇಮ್ಯುನಿಟಿ ಪವರ್ ಇರುತ್ತೆ ಅಷ್ಟು. ಯಾಕಂದರೆ ಅಲ್ಲೇ ಹೋಗಿ ಕೇಳಿ ನೀವು ನಾಟಿ ಮಾಂಸ ಒಂದು ಸ್ವಲ್ಪ ಇದು ಏನ್ಕಂದ್ರೆ ಹೊರಗಡೆ ಓಡಾಡ್ತಾ ಓಡಾಡ್ತಾ ಒಂದು ಸ್ವಲ್ಪ ತಿನ್ಕೊಂಡು ಇದು ಮಾಡ್ತಲ್ಲ, ಅವಾಗ ಟೇಸ್ಟ್ ಜಾಸ್ತಿ ಅಂತ ಹೇಳ್ತಾರೆ. ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನಮ್ಮದೆಲ್ಲ ಹೊರಗಡೆನೂ ಬಿಡ್ತಾ ಇದೀನಿ ನೋಡಿ. ಯಾವುದು ನಿಮ್ಗೆ ಯಾವುದು ಬಡ್ಕ್ಲು ಬಡ್ಕ್ಲು ಥರ ಏನು ಕಾಣಲ್ಲ, ಎಲ್ಲ ಆರಾಮಾಗಿ ತಿನ್ಕೊಂಬರುತ್ತೆ, ಎಲ್ಲ ಚೆನ್ನಾಗಿದೆ. ಸೊ ನಾನೇ ಎಕ್ಸಾಂಪಲ್ ನಂದೇ ಕೊಡ್ಬೋದು. So be an example before you speak ಅಂತ ಹೇಳ್ತಾರೆ, ನಾನು ಅದನ್ನೇ ಹೇಳ್ತಿರೋದು. ನಾನು ಮಾಡಿದ್ದೀನಿ, ಸೊ ಸಕ್ಸಸ್ ಆಗಿದೆ, ಅದರಿಂದ ಮಾಡೋದ್ರಿಂದ ಏನು ಇದಿಲ್ಲ, ಪ್ರಾಬ್ಲಮ್ ಇಲ್ಲ.